ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಲೈಕ್ ಹಾಕೋದನ್ನು ಮರಿಬೇಡಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ಪಿತೃಪಕ್ಷದಲ್ಲಿ ಡೂಸ್ ಆ್ಯಂಡ್ ಡೋಂಟ್ಸ್, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ನೋಡೋಣ. ಏನು ಮಾಡಬೇಕು ಅನ್ನೋದನ್ನು ಮೊದಲು ನೋಡೋಣ. ತರ್ಪಣ ಮತ್ತು ಶ್ರಾದ್ದ. ಈ ಪಿತೃಪಕ್ಷ ಹದಿನೈದು ದಿನವೂ ತರ್ಪಣ ಕೊಟ್ಟರೆ ಬಹಳ ಶ್ರೇಷ್ಠ. ಪಿತೃಪಕ್ಷದ ವಿಡಿಯೋ ಮಾಡಿದ್ನಲ್ಲ, ಅದರಲ್ಲಿ ಹೇಳಿದ್ದೆ, ಪಿಂಡ ಪ್ರದಾನದ ಬಗ್ಗೆನೂ ಹೇಳಿದ್ದೆ. ಇವೆರಡು ಕಾರ್ಯ ಮಾಡಿದರೆ ಬಹಳ ಉತ್ತಮ. ಸಿಂಪಲ್ ತರ್ಪಣ ಕೊಡುವ ಬಗ್ಗೆನೂ ಹೇಳಿದ್ದೆ ಆ ವಿಡಿಯೋದಲ್ಲಿ, ಅದನ್ನು ನೋಡಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇನ್ನು ಎರಡನೇದು ಅನ್ನ ಜಲ ದಾನ. ಅನ್ನ, ಬಟ್ಟೆ, ಜಲ ದಾನ ಮಾಡಿದರೆ ಕೂಡ ಪಿತೃಗಳು ಸಂತೋಷದಿಂದ ಆಶೀರ್ವಾದ ಮಾಡ್ತಾರೆ ಅನ್ನೋದು ನಂಬಿಕೆ. ಬಡವರಿಗಾದರೂ ಒಂದು ದಿನ ಅನ್ನ ನೀಡೋದು ತುಂಬ ಪುಣ್ಯ. ಇನ್ನು ಬ್ರಾಹ್ಮಣ ಭೋಜನ ಅಂತ, ಸಾಧ್ಯವಾದರೆ ಬ್ರಾಹ್ಮಣರಿಗೆ ಊಟ ಮಾಡಿಸಿ ದಕ್ಷಿಣೆ ನೀಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಇಷ್ಟು ಅಂತಲ್ಲ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಕ್ಷಿಣೆ ನೀಡಿ. ಇದು ಪಿತೃಗಳ ತೃಪ್ತಿಗೆ ಮುಖ್ಯ. ಇನ್ನು ಈ ಪವಿತ್ರ ಆಚರಣೆ ಸಂದರ್ಭದಲ್ಲಿ ಸತ್ಯವಂತಿಕೆ, ಸರಳತೆ, ಶುದ್ಧತೆ ಕಾಪಾಡಿ. ಪಿತೃಗಳ ತೃಪ್ತಿಗೆ ಇದು ಬಹಳ ಮುಖ್ಯ. ಇನ್ನು ಮಂತ್ರ ಜಪದ ಬಗ್ಗೆ ನೋಡೋದಾದರೆ, ಗಾಯತ್ರಿ ಮಂತ್ರ ಉಪದೇಶ ಆಗಿದ್ದರೆ ಅದನ್ನು ಮಾಡ್ಬೋದು. ಇಲ್ಲ ಓಂ ಪಿತೃಭ್ಯೋ ನಮಃ ಅಂತ ಮಾಡ್ಬೋದು ಜಪ, ಓಂ ಪಿತೃಭ್ಯೋ ನಮಃ ಅಂತ. ಆಮೇಲೆ ಇನ್ನು ಏನು ಮಾಡಬಾರ್ದು ಅಂತ ನೋಡೋಣ. ಮದ್ಯ ಮಾಂಸ ಸೇವನೆ ಈ ಸಮಯದಲ್ಲಿ ಒಳ್ಳೆಯದಲ್ಲ. ಪಿತೃಪಕ್ಷದಲ್ಲಿ ಯಾವುದೇ ಹೊಸ ಕೆಲಸ ಆರಂಭ ಮಾಡೋದು, ಗೃಹ ಪ್ರವೇಶ, ಇನ್ನಿತರ ಶುಭ ಕಾರ್ಯಕ್ರಮ ಮಾಡಬಾರ್ದು. ಇನ್ನೊಬ್ಬರೊಂದಿಗೆ ಜಗಳ, ಸುಳ್ಳು, ನಿಂದೆ, ಗಾಸಿಪ್ಪು ಇವೆಲ್ಲ ಮಾಡಬಾರ್ದು. ಇವು ಆತ್ಮಶಕ್ತಿಯನ್ನು ಕಡಿಮೆ ಮಾಡುತ್ತೆ, ಪಿತೃಗಳು ತೃಪ್ತಿ ಆಗೋದಿಲ್ಲ. ಮತ್ತು ಅಲಕ್ಷ್ಯ ಮಾಡೋಕ್ಕೆ ಹೋಗಬಾರ್ದು. ನನಗೆ ಟೈಮ್ ಇಲ್ಲ, ಮಾಡೋಕ್ಕೆ ಸಮಯ ಸಾಕಾಗೋದಿಲ್ಲ, ಕೆಲಸ ಅನ್ನೋದು ತಪ್ಪು. ಸಣ್ಣ ತರ್ಪಣವಾದರೂ ಅವಶ್ಯವಾಗಿ ಮಾಡಿ. ತರ್ಪಣ ಕೊಡೋಕ್ಕೆ ಹೆಚ್ಚು ಹೊತ್ತೇನು ಬೇಡ, ಐದು ನಿಮಿಷದ ಕೆಲಸನೂ ಇಲ್ಲ ಅದರಲ್ಲಿ. ಮತ್ತು ನೀವು ಏನೇ ಇದಕ್ಕೆ ಸಂಬಂಧಪಟ್ಟ ಕಾರ್ಯ ಮಾಡಿದ್ರ ಬಗ್ಗೆ ಅಹಂಕಾರ ಬೇಡ, ಬೇರೆಯವರಲ್ಲಿ ಹೇಳಿಕೊಳ್ಳುವ ಅಗತ್ಯ ಇಲ್ಲ. ಇದನ್ನು ಶ್ರ ಇಲ್ಲಿ ಶ್ರದ್ಧೆ ಮುಖ್ಯ. ಪಿತೃಪಕ್ಷದ ಕಾಲದಲ್ಲಿ ನಾವು ಮಾಡಿದ ಸಣ್ಣ ಪ್ರಾರ್ಥನೆ, ಒಂದು ಕಪ್ಪು ನೀರಿನ ತರ್ಪಣ, ಒಂದು ಅನ್ ಒಂದು ದಿನದ ಅನ್ನದಾನ, ಇವೆಲ್ಲವೂ ಪಿತೃಗಳಿಗೆ ಶಾಂತಿ ತಂದು ಕೊಡೋದ್ರಲ್ಲಿ ಸಂದೇಹ ಇಲ್ಲ.
ಮತ್ತು ಅದರಿಂದ ನಮಗೆ ಬ್ಲೆಸ್ಸಿಂಗ್ಸ್ ಬರಲ್ ಬರೋಕ್ಕೆ ಸಹಾಯ ಆಗುತ್ತೆ. ಅದಕ್ಕೋಸ್ಕರ ಈ ಕಾಲದಲ್ಲಿ ಜಾಗ್ರತೆಯಿಂದ ಶ್ರದ್ಧೆಯಿಂದ ನಡೆದುಕೊಂಡ್ರೆ ಜೀವನದಲ್ಲಿ ಶಾಂತಿ, ಸಮೃದ್ಧಿ, ಐಶ್ವರ್ಯ ಬರುತ್ತೆ. ಇನ್ನೊಂದು ವಿಚಾರ, ಮೇನ್ ಇಲ್ಲಿ ಭಾವನೆ ಮುಖ್ಯ. ಒಳ್ಳೆ ಭಾವನೆ, ಒಳ್ಳೆ ಫೀಲಿಂಗಿಂದ ಈ ಕಾರ್ಯ ಮಾಡಬೇಕು. ಕೊಡುತ್ತಿರುವ ತರ್ಪಣವನ್ನು ಸ್ವೀಕರಿಸಿ ಅನ್ನೋ ಒಳ್ಳೆ ಭಾವನೆಯಿಂದ ಕೊಡಿ. ಓಲ್ಡರ್ ವಿಡಿಯೋ ಅಂದರೆ ಹಳೆ ವಿಡಿಯೋ, ಅದರಲ್ಲಿ ಪಿತೃಪಕ್ಷದ ಹಾಕಿದ್ನಲ್ಲ, ಅದನ್ನು ನೋಡಿ. ನೋಡಿಲ್ಲ ಅಂತಂದರೆ ನಾನು ಹೇಳಿರುವಂಥ ತರ್ಪಣ ಕ್ರಿಯೆನ ಅವಶ್ಯವಾಗಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಖುಷಿಯಾಗಿರಿ, stay blessed. Thank you, thank you for watching.